ಆಲೂರು ತಾಲೂಕಿನ ಸೂರಜ್ ರೇವಣ್ಣ ಅವರು ತಮ್ಮ ಅನುದಾನದ ಕಾಮಗಾರಿಗಳ ಪರಿಶೀಲನೆಯನ್ನ ನಡೆಸಿದರು. ಸಮುದಾಯ ಭವನ ಮತ್ತು ದೇವಸ್ಥಾನಗಳ ಅಭಿವೃದ್ಧಿಗೆ ನೀಡಲಾದ ಅನುದಾನದ ಪ್ರಗತಿಯನ್ನ ಖುದ್ದಾಗಿ ವೀಕ್ಷಿಸಿದರು. ಕಾಮಗಾರಿಗಳು ಪೂರ್ಣಗೊಳ್ಳಲು ಅಗತ್ಯವಿರುವ ಹೆಚ್ಚಿನ ಅನುದಾನವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡುವುದಾಗಿ ಭರವಸೆಯನ್ನ ಕೂಡ ನೀಡಿದರು. ಅಲ್ಲದೆ ಆಲೂರು ಪಟ್ಟಣದ ಮುಖ್ಯ ರಸ್ತೆಯ ಮರು ಡಾಂಬರೀಕರಣ ಕಾಮಗಾರಿಯು ಎಚ್.ಡಿ. ರೇವಣ್ಣ ಅವರು ಸಚಿವರಾಗಿದ್ದಾಗ ಬಿಡುಗಡೆಯಾದ ಅನುದಾನದಿಂದ ನಡೆಯುತ್ತಿದೆ ಎಂದು ಸ್ಪಷ್ಟಪಡಿಸಿದರು. ಮಲೆನಾಡಿನ ಆನೆ ಹಾವಳಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಪ್ರಯತ್ನಿಸಲಾಗುತ್ತಿದ್ದು, ಈ ಕುರಿತು ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿಗಳ ಸಲಹೆ ಪಡೆಯಲಾಗಿದೆ ಎಂದು ಅವರು ತಿಳಿಸಿದರು.
ತಾಲೂಕು ಸಂಬಂಧಪಟ್ಟಂತೆ ಹಿಂದಿಂದನೂ ನಮ್ಮ ಪಕ್ಷಕ್ಕೆ ಒಂದು ಇಡೀ ಜಿಲ್ಲೆಯಲ್ಲಿ ನಮ್ಮ ಪಕ್ಷಕ್ಕೆ ಶಕ್ತಿ ಕೊಟ್ಟಂತ ಒಂದು ಹೋಬಳಿ ತಾಲೂಕು. ಆ ತಾಲೂಕಿನಲ್ಲಿ ಹೆಚ್ಚಿನ ಅಭಿವೃದ್ಧಿಗೆ ನಾವಾಗ್ಬೋದು, ಹಿಂದೆ ಏನು ಮಾನ್ಯ ರೇವಣ್ಣ ಸಾಹೇಬರಾಗ್ಬೋದು, ದೊಡ್ಡವರಾಗ್ಬೋದು, ಅವ್ರು ಹಾಕೊಂಡ್ಬಂದಂಥ ಮಾರ್ಗದರ್ಶನದಲ್ಲಿ ಅವ್ರು ಹಾಕೊಂಡ್ಬಂದಂಥ ಸಲಹೆಗಳಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನ ನಮ್ಮ ಈ ಗ್ರಾಮಗಳಿಗೆ ಮಾಡ್ತೀವಿ ಅಂತ ಹೇಳಕ್ ಬಯಸ್ತೀನಿ. ನಮ್ಮ ರೇವಣ್ಣ ಸಾಹೇಬರು ಬಂದು ಅದಕ್ಕೆ ಗುದ್ಲಿ ಪೂಜೆ ಮಾಡಿ ಅದು ಕಾಮಗಾರಿ ಪ್ರಾರಂಭ ಆಗಿತ್ತು. ಬಟ್ ಕೆಲವು ಅಡೆತಡೆಗಳಿಂದ ಕಾಮಗಾರಿ ಅರ್ಧಕ್ಕೆ ನಿಂತಿತ್ತು. ಈಗ ಮತ್ತೆ ಕಾಮಗಾರಿನ ಮತ್ತೆ ರೀಸ್ಟಾರ್ಟ್ ಮಾಡಿರೋದು ಬಿಟ್ಟರೆ ಏನು ಹೊಸ ಅನುದಾನ ಯಾವುದು ಬಂದಿಲ್ಲ ಅಂತ ಹೇಳಕ್ ಬಯಸ್ತೀನಿ.
ಮತ್ತೆ ನೀವೇ 2 ಕೋಟಿ ಹಾಕಿ
ಸರ್, ತಾಲೂಕ್.
ಹಿಂದೆ ಆಲೂರು ತಾಲೂಕಿಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಸಾಕಷ್ಟು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ನಮ್ಮ ಮುಖಂಡರುಗಳು ಎಲ್ಲ ಕೆಲವೊಂದು ಉಳಿಕೆ ಇರುವಂಥ ಕಾಮಗಾರಿಗಳಿಗೆ ಅನುದಾನ ಕೋರಿ ಮನವಿ ಮಾಡಿ ಸಾಕಷ್ಟು ಕೆಲಸಗಳಾಗಬೇಕು ಅಂತ ಮನವಿ ಮಾಡಿಕೊಂಡಿದ್ದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಏನು ಹೊಸ ಅನುದಾನ ಬಂದಿದೆ ವಾರ್ಷಿಕವಾಗಿ 2025-26ನೇ ಅನುದಾನದಲ್ಲಿ ಸಾಕಷ್ಟು ಹಳ್ಳಿಗಳಿಗೆ ದೊಡ್ಡ ಆಗ್ಬೋದು, ಸೋಂಪುರ ಹಾಗೂ ಹೊಸಪುರ, ಜಾಗ, ಬೈರಾಪುರ, ಹುಣಸವಳ್ಳಿ, ಕಾಣದಹಳ್ಳಿ, ಚಿಗಳೂರು, ನಿಡ್ಮಾರು, ಹರಿಹಳ್ಳಿ, ಸಾಕಷ್ಟು 15 ಹಳ್ಳಿಗಳಿಗೆ, ಸುಮಾರು 15 ಹಳ್ಳಿಗಳಿಗೆ ಇವತ್ತು ಆಲೂರು ತಾಲೂಕು ಸಂಬಂಧಪಟ್ಟಂತೆ. ಆಮೇಲೆ ಆಲೂರು ತಾಲೂಕಿನಲ್ಲಿ ನಮ್ಮ ಮಡಿವಾಳ ಶೆಟ್ಟರು ಒಂದು ಉಳಿಕೆ ಸಮುದಾಯ ಭವನದ ಉಳಿಕೆ ಕಾಮಗಾರಿಗಳು ಕೂಡ ಸಾಕಷ್ಟು ಅನುದಾನಗಳನ್ನ ಇವತ್ತು ಹಳ್ಳಿಗಳಿಗೆ ಸಹಕಾರ ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದ್ದೀವಿ. ಆ ಒಂದು ಜಾಗಕ್ಕೆ ಪರಿಶೀಲನೆ ಮಾಡಿ ಇನ್ನೂ ಹೆಚ್ಚುವರಿ ಎಷ್ಟು ಉಳಿಕೆ ಕಾಮಗಾರಿ ಪೂರ್ಣಗೊಳ್ಳೋಕೆ ಎಷ್ಟು ಬೇಕಾಗುತ್ತೆ ಅಂತ ಸ್ಥಳೀಯವಾಗಿ ಅದು ಪರಿಶೀಲನೆ ಮಾಡಿ ವಿಚಾರಿಸಿ ಅದಕ್ಕೂ ಕೂಡ ನಮ್ಮ ಮುಂದಿನ ಹೆಚ್ಚಿನ ಸಹಕಾರ ಮಾಡೋ ನಿಟ್ಟಿನಲ್ಲಿ ಇವತ್ತು ಈ ಆಲೂರು ತಾಲೂಕಿಗೆ ಭೇಟಿ ಕೊಟ್ಟಿದ್ದೇವೆ.